ರಾಮ ರಾಮ ಇಷ್ಟೆಲ್ಲ ವೈಭವ ನಿನಗ್ಯಾಕ ರಾಮ ರಾಮ.
ಇಷ್ಟೆಲ್ಲ ವೈಭವ
ನಿನ್ನಾಗ್ಯಾಕ ರಾಮ ರಾಮ, ಎಷ್ಟೆಲ್ಲ ವೈಭವ ನಿನ್ನಾಗ್ಯಾಕ ರಾಮ ರಾಮ.
ಇಷ್ಟೆಲ್ಲ ವೈಭವ ನಿನಗ್ಯಾಕ ರಾಮ ರಾಮ. ಇಷ್ಟೆಲ್ಲ ವೈಭವ ನಿನಗ್ಯಾಕ ರಾಮ ರಾಮ.
ಏನಮ್ಮ ತಾಯಿ, ನಿನಗೆ ಗಂಡನಿಲ್ಲವೇನಮ್ಮ?
ಹೇಳು ಕಂದ. ಇಲ್ಲ ಕಂದ.
ನಿನಗೆ ಗಂಡನ ಗುರುತ ಇಲ್ಲವೇನಮ್ಮ ತಾಯಿ?
ಇಲ್ಲ ಕಂದ.
ಅವ್ವಾ, ಗಂಡಿಲ್ಲದವ್ವಗ ಈ ದಂಡಿ ತೊಂಡಲ ಯಾತಕ್ಕೆ ಬೇಕಮ್ಮ ತಾಯಿ?
ಏನು ಕಂದ? ಏನು ಕಂದ?
ಅವ್ವಾ, ಕಾಲಲ್ಲಿರುವ ಕಾಲುಂಗರ ಅಮ್ಮ, ಹಣೆಯ ಮೇಲಿರುವ ಕುಂಕುಮ, ಮೂಗಿನಲ್ಲಿರುವ ಮೂಗುತಿ, ಕೈಯಲ್ಲಿರುವ ಹಸಿರು ಬಳೆಗಳು,
ಕಂದ, ಹೌದು ಕಂದ. ಹೌದು ಕಂದ.
ಅವ್ವಾ,
ಕಂದ,
ಕೊನೆಯಲ್ಲಿರುವ ಈ ಕುಳದಾಳಿ ಗಂಡ ಸತ್ತ ರಂಡಿಗೆ ಯಾತಕ್ಕೆ ಬೇಕಮ್ಮ ತಾಯಿ? ಹೇಳು, ಹೇಳು ತಾಯಿ, ನನ್ನ ತಂದೆಯಲ್ಲಿರುವನು ಹೇಳಮ್ಮ ತಾಯಿ.
ಏನು ಕಂದ? ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದನಿಗೆ ಎಷ್ಟು ಅಂತ ಹೇಳದರು ತಂದೆ ತಂದೆಂದು ಹಠ ಮಾಡುತ್ತಿರೋನು. ಆಗಲೇ ನನ್ನ ಕಂದನಿಗೆ ನಾನು ಇದೊಂದು ಮಾತು ಸಮರ್ಥನೆ ಹೇಳ್ತೇನೆ.
ಹೇಳಮ್ಮ ತಾಯಿ, ಹೇಳು, ಹೇಳು ತಾಯಿ.
ಏನು ಕಂದ? ಆ
ಎತ್ತ ಜತಿ ಜಡ ತುರಿ ಕೊಟ್ಟಿ ಜಡ ರಾಮ ರಾಮ, ಹಕ್ಕಿ ಪಕ್ಕಿಗೆ ಮಾರ ಜಡ ರಾಮ ರಾಮ, ಹಕ್ಕಿ ಪಕ್ಕಿಗೆ ಮಾರ ಜಡ ರಾಮ ರಾಮ.
ಹಕ್ಕಿ ಪಕ್ಕಿಗೆ ಮಾರಾಟದ ರಾಮ ರಾಮ. ಹಕ್ಕಿ ಪಕ್ಕಿಗೆ ಮಾರಾಟದ ರಾಮ ರಾಮ.
ಅಕ್ಕಡ ಪಕ್ಕಿಗೆ ಮರದಡ ತಾಯವ ರಾಮ ರಾಮ,
ಮಾಡಿಲ್ದೆ ಮರಿ ಹಂಗಾಗುವುದವ್ವ, ಮಾಡಿಲ್ದೆ ಮರಿ ಹಂಗಾಗುವುದವ್ವ.
ರಾಮ ರಾಮ.
ಮಾಡಿದ ಬಳೆ ಆಗುವುದವ ರಾಮ ರಾಮ. ಮಾಡಿದ ಬಳೆ ಆಗುವುದವ ರಾಮ ರಾಮ.
ಮಾಡದ ಮಳೆಯೆಲ್ಲ ನಾಟಿನ ತಾಯವ ರಾಮ ರಾಮ, ಬೀಜದ ಬೆಳೆಯ ನಾಟಕವ ರಾಮ ರಾಮ, ಬೀಜದ ಬೆಳೆಯ ನಾಟಕವ ರಾಮ ರಾಮ.
ಬೀಜಿಲ್ದೆ ಮರಿ
ಬೀಜದ ಬೆಲೆ ನಾಟುವದವ ರಾಮ ರಾಮ. ಬೀಜದ ಬೆಲೆ ನಾಟುವದವ ರಾಮ ರಾಮ.
ಬೀಜದ ಬೆಳೆಯ ನಾಟುವ ರಾಮ ರಾಮ, ಬೀಜದ ಬೆಳೆಯ ನಾಟಕವ.
ಆಡಾದವ ರಾಮ ರಾಮ. ಗಂಡಿನ ಆಡಾದವ ರಾಮ ರಾಮ.
ಏನು ಮಾತಾಯಿ, ಎತ್ತು ಜತ್ತಿಗೆ ಸೋಡ, ಕುಂಟಿ ಕೂರಿಗೆ ಸೋಡ, ಹಕ್ಕಿ ಪಕ್ಕಿ ಮರಸೋಡ ಅಲ್ಲವೇನ ಮಾತಾಯಿ?
ಏನು ಕಂದ? ಹೌದು ಕಂದ.
ಅವ್ವಾ, ಮಾಡಿಲ್ಲದೆ ಮಳಿ ಆಗುವುದೇನ ಮಾತಾಯಿ?
ಆಗುದಿಲ್ಲ ಕಂದ, ಆಗುದಿಲ್ಲ.
ಬೀಜಿಲ್ಲದೆ ಬೆಳೆ ಬರುವುದೇನ ಮಾತಾಯಿ?
ನಾಟಕಲ್ಲ ಕಂದ.
ಅಮ್ಮ, ಹಾಗಾದರೆ ಗಂಡನಿಲ್ಲದೆ ನನ್ನನ್ನು ಹೇಗೆ ಹಡೆದೆ ಅಮ್ಮ ತಾಯಿ?
ಏನು ಕಂದ?
ಹೇಳು ತಾಯಿ, ಅಪ್ಪನಿಲ್ಲದೆ ನನ್ನನ್ನು ಹೇಗೆ ಈ ಭೂಮಂಡಲದಲ್ಲಿ ಹಡೆದೆ ಮಾತಾಯಿ?
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ. ಏನು ಕಂದ?
ಹೇಳು ತಾಯಿ, ಹೇಳಮ್ಮ ತಾಯಿ.
ನಾನಾದ್ರೂ ಹೇಳ್ತೀನಿ ಕೇಳ್ಕಂದ. ಆ ನನಗ ಗಂಡನಿಲ್ಲ, ನೇರ ತಂದಿನಿಲ್ಲ ರಾಮ ರಾಮ. ಇಲ್ಲ ತಂದಿಲ್ಲ ಎಲ್ಲಿಲ್ಲ ರಾಮ ರಾಮ. ಇಲ್ಲ ತಂದಿಲ್ಲ ಎಲ್ಲಿಲ್ಲ ರಾಮ ರಾಮ.
ನಿನ್ನ ತಂದಿನ ಎಲ್ಲಿ ತೋರ್ಸಲ ರಾಮ ರಾಮ. ನಿನ್ನ ತಂದಿನ ಎಲ್ಲಿ ತೋರ್ಸಲ ರಾಮ ರಾಮ.
ನಿನ್ನ ತಂದಿನ ಎಲ್ಲಿ ರಾಮ ರಾಮ. ನಿನ್ನ
ತಂದಿನ ಎಲ್ಲಿ ತೋರಲು ರಾಮ ರಾಮ.
ನಿನ್ನ ತಂದಿನ ಎಲ್ಲಿ ತೋರ್ಸಲ ರಾಮ ರಾಮ, ನಿನ್ನ ತಂದಿನ ಎಲ್ಲಿ ತೋರ್ಸಲ ರಾಮ ರಾಮ.
ತಂಡಿಲ್ಲದವಾಗ ತಂಡಿ ತಂದವ ರಾಮ ರಾಮ, ಇಟ್ಟಲ
ನೀನಾಗ್ಯಾಕ ರಾಮ ರಾಮ, ಇಷ್ಟೆಲ್ಲ ಸರ್ಗಾರ ನೀನಾಗ್ಯಾಕ ರಾಮ ರಾಮ.
ಕೂದಲ ಬೆಸಲ
ಹೊರಗರ ನೀನಾಗ್ಯಾಕ ರಾಮ ರಾಮ.
ನಾಗ್ಯಾಕ ಕೂದಲ ಬೆಸಲ ನೀನಾಗ್ಯಾಕ ರಾಮ ರಾಮ.
ಏನಮ್ಮ ತಾಯಿ, ಹಾಗಾದರೆ ನನ್ನ ತಂದೆ ಎಲ್ಲಿರುವನು ಹೇಳು ತಾಯಿ, ಹೇಳು.
ಏನು ಕಂದ? ಏನು ಕಂದ?
ಹೇಳಮ್ಮ.
ನಾನು ಸಾಕು ಸಮ್ಮನಂತಾಗ ನಿನ್ನ ಪಡೆದುಕೊಂಡು ಬಂದಿ ಕಂದ.
ಏನಮ್ಮ?
ಸಾಕು ಸತ್ತ ಸಮ್ಮನಂತೆ ಹೋಗಿ ನಿನ್ನ ಪಡೆದುಕೊಂಡು ಬಂದಿನ ಕಂದ.
ಇಲ್ಲಮ್ಮ, ಸಾಕ್ಷಾತ್ ಸಂಬನ ಹತ್ತಿರ ಪಡೆದುಕೊಂಡು ಬಂದಿರುವುದು ಸತ್ಯ ನಿಜವೇನು?
ಹೌದು ಕಂದ.
ಹಾಗಾದರೆ ನನ್ನೊಂದು ಹಡದಂಗೆ ಇನ್ನೊಂದು ಹಡಿಯ ಮಾತಾಯಿ, ನಾನು ತಂಗಿ ತಮ್ಮನೆಂದು ಕರೆಯುತ್ತೇನೆ ಮಾತಾಯಿ.
ಏನು ಕಂದ? ಏನು ಕಂದ?
ಹೇಳು ತಾಯಿ,
ನಾನಾದ್ರೂ ಹೇಳ್ತೀನಿ ಕೇಳ್ಕಂದ.
ಹೇಳ ಮಾತಾಯಿ.
ಆ
ಆ ಕಲ್ಲ ಈ ಕಲ್ಲ ಮೇಲ ಪರ್ವತಗಲ್ಲ ರಾಮ ರಾಮ,
ಪಚ್ಚದ ಕಲ್ಲ ತೇರಾ ಮೂಲ ರಾಮ ರಾಮ, ಪಚ್ಚದ ಕಲ್ಲ ತೇರಾ ಮೂಲ ರಾಮ ರಾಮ.
ಪಚದ ಕಲ್ಲ ತೇರಾ ಮೂಲ ರಾಮ ರಾಮ, ಪಚದ ಕಲ್ಲ ತೇರಾ ಮೂಲ ರಾಮ,
ಪಚ್ಚದ ಕಲ್ಲ ತೇರಾ ಮೂಲ ರಾಮ ರಾಮ, ಪಚ್ಚದ ಕಲ್ಲ ತೇರಾ ಮೂಲ ರಾಮ ರಾಮ.
ಪಚದ ಕಲ್ಲ ತೇರಾ ಮೂಲ ರಾಮ ರಾಮ, ಪಚದ ತೇರಾ ಮೂಲ ರಾಮ ರಾಮ.
ಪಚ್ಚದ ಏಕಲ ತಿರುಮುಲಿ ದಾರಾಗ ರಾಮ ರಾಮ, ಕೊರವಂಜಿ ದಾನ ಕೊಟ್ಟನ ಮಗನೇ ರಾಮ ರಾಮ, ಕೊರವಂಜಿ ದಾನ ಕೊಟ್ಟನ ಮಗನೇ ರಾಮ ರಾಮ.
ಪರ್ವಂಜಿದಾನ ಕೊಟ್ಟರ ಮಗನೇ ರಾಮ ರಾಮ, ಪರ್ವಂಜಿದಾನ ನೀಡರ ಮಗನೇ ರಾಮ ರಾಮ.
ಕೊರವನ ತೋರ ಸಭಾದಾಗ ರಾಮ ರಾಮ, ಕೊರವನ ತೋರ ಸಭಾದಾಗ ರಾಮ ರಾಮ.
ಪರ್ವನ ತೋರವ ಸಭಾದಾಗ ರಾಮ ರಾಮ, ಪರ್ವಿನ ತೋರವ ಜನದಾಗ ರಾಮ ರಾಮ.
ಕೊರವನ ತೋರಿದ ಸಭಾದಾಗ ರಾಮ ರಾಮ, ಕೊರವನ ತೋರಿದ ಸಭಾದಾಗ ರಾಮ ರಾಮ.
ಪರ್ವನ ತೋರವ ಸಭಾದಾಗ ರಾಮ ರಾಮ, ಪರ್ವಿನ ತೋರವ ಜನದಾಗ ರಾಮ ರಾಮ.
ಏನಮ್ಮ ತಾಯಿ, ಆ ಕಲ್ಲು ಈ ಕಲ್ಲು ಮೇಲ ಪರ್ವತ ಕಲ್ಲು ಪಚ್ಚದ ಕಲ್ಲು ತಿರುಮೂಲಿ ದಾರಿ ಒಳಗೆ ಕೊರವಂಜಿ ದಾನ ಕೊಟ್ಟಿದ್ದು ಸತ್ಯ ನಿಜವೇ ನಮ್ಮ ತಾಯಿ?
ಏನು ಕಂದ? ಹೌದು ಕಂದ, ಇದರ ಮಾತು ಸತ್ಯ ನಿಜ ಕಂದ.
ಆ ಕೊರವನನ್ನು ತೋರಿಸು ಬಾ ತಂದೆ ಎಂದು ಒಪ್ಪಿಕೊಳ್ಳುತ್ತೇನೆ. ಆ ಕೊರವೆಯನ್ನು ತೋರಿಸು ಅಮ್ಮ ತಾಯಿ ಎಂದು ಮುದ್ದು ಕೊಡುತ್ತೇನೆ.
ಅಯ್ಯೋ ಶಿವ ಶಿವ, ಏನು ಕಂದ?
ಅವ್ವಾ, ಇಂದ ಒಂದು ಸುಳ್ಳು ಹೇಳಿ ತಪ್ಪಿಸಿಕೊಳ್ಳುತ್ತೇನೆಂದರೆ ಇದೇ ಪರಶುಗೊಡಲಿಯಿಂದ ನಿನ್ನನ್ನು ಉಂಡ ಚೆಂಡಾಡುತ್ತೇನಮ್ಮ ತಾಯಿ.
ತಡೆ ಕಂದ, ತಡೆ.
ಹೇಳು ತಾಯಿ, ನನ್ನ ತಂದೆ ಎಲ್ಲಿರುವನು ಹೇಳಮ್ಮ ತಾಯಿ, ಹೇಳು.
ಏನು ಕಂದ? ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನನ್ನ ಕಂದನಿಗೆ ಎಷ್ಟು ಮಂದಿ ಹೇಳಿದರು ತಂದೆ ತಂದೆದು ಹಠ ಮಾಡುತ್ತಿರೋನು. ಆಗಲೇ ಬಂದು.